ರಾತ್ರಿ ಮನೆಗೆ ಬಂದ ಸುಮೇಧ್ಗೆ ಬೆಡ್ ಮೇಲೆ ಮಲ್ಕೊಂಡು ಸೆಲ್ಫೋನ್ನಲ್ಲಿ ಗೇಮ್ ಆಡ್ತಾ ಕಾಣಿಸ್ತಾಳೆ ಆರೋಹಿ. ಅವಳ ಕಡೆ ನೋಡಿ ರಾಕ್ಷಸ ನಗುವಿನೊಂದಿಗೆ ಶರ್ಟ್ ಬಟನ್ಗಳನ್ನ ತೆಗೀತಾ ಅವಳ ಹತ್ರ ಹೋಗ್ತಾನೆ. ಗೇಮ್ನಲ್ಲಿ ಮುಳುಗಿ ಹೋಗಿದ್ದ ಆರೋಹಿಗೆ ಸುಮೇಧ್ ಬಂದಿದ್ದು ತಿಳಿಯೋದಿಲ್ಲ. ಸಡನ್ನಾಗಿ ಸೆಲ್ಲನ್ನು ಪಕ್ಕಕ್ಕೆಸೆದು ಅವಳ ಕುತ್ತಿಗೆ ಹಿಂದೆ ಕೈ ಹಾಕಿ ತುಟಿಗಳನ್ನ ಮುಟ್ತಾನೆ ಸುಮೇಧ್. ಅನಿರೀಕ್ಷಿತವಾದ ಈ ಕ್ರಿಯೆಗೆ ಆರೋಹಿಯ ಕಣ್ಣುಗಳು ದೊಡ್ಡದಾಗಿ ನೋಡ್ತಾಳೆ. ಕನಿಷ್ಠ ಮುತ್ತಿಗೆ ಪ್ರತಿಕ್ರಿಯೆಯನ್ನೂ ಕೂಡ ನೀಡೋದಿಲ್ಲ. ಸುಮೇಧ್ ಮಾತ್ರ ಹುಚ್ಚನಂತೆ ಮುತ್ತು ಕೊಡುತ್ತಲೇ ಇರ್ತಾನೆ. ಬಿಡದೆ ಹದಿನೈದು ನಿಮಿಷಗಳ ನಂತರ ಅವಳನ್ನ ಬಿಟ್ಟು ಕಣ್ಣುಗಳಲ್ಲಿ ನೋಡ್ತಾನೆ. ಗಟ್ಟಿಯಾಗಿ ಉಸಿರು ತೆಗೆದುಕೊಂಡು ಅವನ ಕಣ್ಣುಗಳಲ್ಲಿ ನೇರವಾಗಿ ನೋಡ್ತಾಳೆ. ಅವನ ಕಣ್ಣುಗಳಲ್ಲಿ passion, lust, desire, obsession, possessiveness ಅವುಗಳಲ್ಲದೆ ಇನ್ನೂ ತುಂಬ ಕಾಣಿಸ್ತಿರುತ್ತೆ. ಅವು ಏನು ಅನ್ನೋದು ಕೂಡ ಅವಳಿಗೆ ಅರ್ಥ ಆಗೋದಿಲ್ಲ. ಸುಮೇಧ್ ತನ್ನನ್ನೇ ಹಾಗೆ ನೋಡ್ತಿರೋದ್ರಿಂದ ಅವಳ ಸೊಂಟ ಹಿಡಿದು ಹತ್ರಕ್ಕೆಳೆದು, ಬೇಬಿ ಹೀಗೆ ನೋಡಬೇಡ, ನಾನು ಮತ್ತೆ ನಿಯಂತ್ರಣ ಕಳ್ಕೊಳ್ತೀನಿ, ನೀನು ಅಸಲಿಗೆ ಈಗ ನನ್ನನ್ನು ಸಹಿಸ್ಕೊಳ್ಳೋ ಸ್ಥಿತಿಯಲ್ಲಿಲ್ಲ ಅಂತ ಹೇಳ್ತಾನೆ ಸುಮೇಧ್. ಕೋಪದಿಂದ ಅವನ ಕಡೆ ನೋಡಿ, ಗೊತ್ತಾಗ್ತಿದೆ ಬಿಡು, ಎಷ್ಟು ನಿಯಂತ್ರಣದಲ್ಲಿ ಇರ್ತಿದ್ಯಾ ಅಂತ ವ್ಯಂಗ್ಯವಾಗಿ ಹೇಳ್ತಾಳೆ. ಅವಳ ಮಾತಿಗೆ ಕೆನ್ನೆ ಮೇಲೆ ಮುತ್ತು ಕೊಟ್ಟು, ನಾನೇನು ಮಾಡೋದಿಲ್ಲ ಬೇಬಿ, ನೀನು ಇಷ್ಟು ಆಕರ್ಷಕವಾಗಿದೆಯಾ ಅಲ್ವಾ, ಹಾಗಾದರೆ ಅದಕ್ಕೆ ನನ್ನನ್ನು ನನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಅವಳ ಕಡೆ ನೋಡ್ತಾನೆ. ಆ ಮಾತಿಗೆ ಅವನಿಂದ ದೂರ ಸರಿದು ಕೋಪದಿಂದ ನೋಡ್ತಾಳೆ. ರಾಕ್ಷಸ ನಗುವಿನೊಂದಿಗೆ ಅವಳ ಕಡೆ ನೋಡಿ ಅಲ್ಲಿಂದ ವಾಶ್ರೂಮ್ಗೆ ಹೋಗ್ಬಿಡ್ತಾನೆ. ತನ್ನ ಡ್ರೆಸ್ನಿಂದ ತುಟಿಗಳನ್ನ ಗಟ್ಟಿಯಾಗಿ ಒರೆಸ್ತಾ, ನೀನು ನನ್ನನ್ನು ಮುಟ್ಟಿದ್ರೆ ಅಸಹ್ಯ, ನನಗೆ ನೀನಂದರೆ ದ್ವೇಷ ಅಂತ ಅಲ್ಲಿಂದ ಹೋಗ್ಬಿಡ್ತಾಳೆ. ಸುಮೇಧ್ ಫ್ರೆಶ್ ಆಗಿ ಹೊರಗೆ ಬರ್ತಾನೆ. ಅವನಿಗೆ ಆ ರೂಮ್ನಲ್ಲಿ ಎಲ್ಲಿಯೂ ಆರೋಹಿ ಕಾಣಿಸೋದಿಲ್ಲ. ಡ್ರೆಸ್ ಮಾಡಿಕೊಂಡು ನೇರವಾಗಿ ಕೆಳಗೆ ಹೋಗಿ ನೋಡಿದ್ರೆ ಊಟದ ಟೇಬಲ್ ಹತ್ರ ಕೂತಿರ್ತಾಳೆ ಆರೋಹಿ. ಅವಳ ಹತ್ರ ಹೋಗಿ ಪಕ್ಕದಲ್ಲಿ ಕೂತು ಮೌನವಾಗಿ ಊಟ ಮಾಡಿ ಅವಳನ್ನು ಎತ್ಕೊಂಡು ಬೆಡ್ರೂಮ್ ಕರ್ಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿ ಅವಳ ಮೇಲೆ ಬಿದ್ದು ಕುತ್ತಿಗೆಯ ತಿರುವುಗಳಲ್ಲಿ ಮುಖ ಇಟ್ಟು ಗಟ್ಟಿಯಾಗಿ ಉಸಿರು ತೆಗೆದುಕೊಂಡು, ಉಫ್ ನಿನ್ನ ವಾಸನೆ, I can't control myself ಅಂತ ಸಣ್ಣದಾಗಿ ಕಿವಿಯಲ್ಲಿ ಹೇಳ್ತಾನೆ. ಕಣ್ಣಿನಿಂದ ಕಣ್ಣೀರು ಸುರಿತಾ ಇದ್ದರೆ, I hate you Sumedh, ನಿನ್ನಿಂದ ನಾನು ನಮ್ಮ ಅಮ್ಮನಿಗೆ ಸುಳ್ಳು ಹೇಳಬೇಕಾಗಿ ಬಂತು, ನಾನು ನಿನ್ನನ್ನು ಜೀವನದಲ್ಲೆಂದಿಗೂ ಕ್ಷಮಿಸಲಾರೆ ಅಂತ ಅಳ್ತಾಳೆ ಆರೋಹಿ. ತನ್ನ ಲ್ಯಾಪ್ಟಾಪ್ನಲ್ಲಿ ಆರೋಹಿ ಅಳ್ತಿರೋದನ್ನು ನೋಡಿದ ಸುಮೇಧ್ಗೆ ಅಸಲಿಗೆ ಪರಿಣಾಮ ಬೀರೋದಿಲ್ಲ. ಅವಳ ಕಡೆ ನೋಡುತ್ತಲೇ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಆರೋಹಿನ ಕೈಯಿಂದ ನೇವರಿಸ್ತಾ, ನೀನು ಅಳ್ತಿದ್ರೂ ಕೂಡ ನನಗೇನು ಅನ್ನಿಸ್ತಿಲ್ಲ, ಆದರೆ ನಿನ್ನ ಅಳು ನನಗಿಷ್ಟ ಆಗ್ತಿಲ್ಲ. ನೀನು ನನ್ನ ಸ್ವಂತವಾದಾಗ, ನನ್ನ ಆಸ್ತಿ ಆದಾಗ ನನಗಾಗಿಯೇ ಅಳಬೇಕು, ಬೇರೆ ಯಾರಿಗಾಗಿ ಆದರೂ ಅತ್ತರೆ ನಾನು ಸುಮ್ಮನಿರೋದಿಲ್ಲ. ಈ ವಿಷಯ ನಿನಗೆ ಎಷ್ಟು ಬಾರಿ ಹೇಳಿದ್ರು ನೀನು ಕೇಳ್ತಾ ಇಲ್ಲ. ಈ ಬಾರಿ ನನ್ನ ರಿಯಾಕ್ಷನನ್ನು ನೀನು ನಿಜವಾಗ್ಲೂ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಿನ್ನ ಪ್ರತಿಯೊಂದು ಭಾವನೆ, ಅನುಭವ, ಕಣ್ಣೀರು ಎಲ್ಲವೂ ಕೂಡ ಈ ಸುಮೇಧ್ಗೆ ಸ್ವಂತ ಅಂತ ರಾಕ್ಷಸನಂತೆ ನಗ್ತಾನೆ ಸುಮೇಧ್. ಲ್ಯಾಪ್ಟಾಪ್ ಸ್ಕ್ರೀನ್ ಆಫ್ ಮಾಡಿ ಎದುರಿಗಿದ್ದ ಗಾಜಿನ ಗೋಡೆ ಹತ್ರ ಹೋಗಿ ಹೊರಗೆ ನೋಡುತ್ತಾ ಸಿಗರೇಟ್ ಹಚ್ಕೊಳ್ತಾನೆ. ಹೊಗೆಯನ್ನು ಊದುತ್ತಾ, I love this type of game, ತುಂಬ ಎಂಜಾಯ್ ಮಾಡ್ತಾನೆ.
ಗಟ್ಟಿಯಾಗಿ ಮುಷ್ಟಿ ಬಿಗಿ ಮಾಡಿ ಅವನ ಕಣ್ಣುಗಳನ್ನು ನೋಡ್ತಾ, I really hate your touch and I hate you ಅಂತ ಹೇಳ್ತಾಳೆ ಆರೋಹಿ. ಅವಳ ಕಣ್ಣುಗಳಲ್ಲಿ ನೋಡಿ ರಾಕ್ಷಸ ನಗು ತೋರಿಸಿ, ನನ್ನ ಮೇಲೆ ನಿನಗಿರೋ ದ್ವೇಷ ಕಡಿಮೆ ಆಗದಂತೆ ನೋಡ್ಕೊಳ್ತೀನಿ ಬೇಬಿ ಅಂತ ಅವಳ ತುಟಿಗಳನ್ನ ಮುಟ್ಕೊಂಡು ಗಾಢವಾಗಿ ಮುತ್ತು ಕೊಡುತ್ತಲೇ ಅವಳೊಳಗೆ ಸೇರಿ ಹೋಗ್ತಾನೆ. ಬೆಳಗ್ಗೆ ಆರೋಹಿ ಏಳೋಷ್ಟರಲ್ಲಿ ಸುಮಿತ್ ಕಾಣಿಸೋದಿಲ್ಲ. ತನ್ನ ಸೆಲ್ ತೆಗೆದು ನೋಡಿದ ಆರೋಹಿಗೆ ಅವಳ ಅಮ್ಮನಿಂದ ತುಂಬ ಕರೆಗಳು ಬಂದಿರೋದನ್ನು ನೋಡಿ ಮರಳಿ ಕರೆ ಮಾಡ್ತಾಳೆ ಆರೋಹಿ. ಅಸಲಿಗೆ ಏನು ಅಂದ್ಕೊಂಡಿದ್ದೀಯ ನೀನು? ಕರೆ ಎತ್ತುತ್ತಿಲ್ಲ, ಮನೆಗೆ ಬರೋದಿಲ್ಲ, ಅಸಲಿಗೆ ಎಲ್ಲಿದೆಯಾ ನೀನು? ಮನೆಗೆ ಬರ್ತೀಯೋ ಇಲ್ವೋ ಅಂತ ಗಂಭೀರವಾಗಿ ಕೇಳ್ತಾರೆ ನಿರ್ಮಲಾ ಅವರು. ಅಮ್ಮ, ನಾನು ಆಫೀಸ್ ಕೆಲಸದ ಮೇಲೆ ಬೇರೆ ನಗರಕ್ಕೆ ಬಂದಿದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೋ. ನಾನು ಬಂದ ಮೇಲೆ ನಿನ್ನೊಂದಿಗೆ ಮಾತಾಡ್ತೀನಿ. ನಾನು ಇಲ್ಲಿ ಸುರಕ್ಷಿತವಾಗಿದ್ದೀನಿ, ನನ್ನ ಬಗ್ಗೆ ನೀನು ಮತ್ತು ಅಪ್ಪ ಚಿಂತೆ ಮಾಡಬೇಡಿ ದಯವಿಟ್ಟು ಅಂತ ತಕ್ಷಣವೇ ಕರೆ ಕಟ್ ಮಾಡಿ, ಆರೋಹಿ ಹಾಗೆ ಮಾಡ್ತಾಳೆ ಅಂತ ಊಹಿಸಿ ಅಂದೇ ಹೇಳಿದೆ ಅಲ್ವಾ, ಆಟದಲ್ಲಿ ಅವಳು ಕೂಡ ನನ್ನಷ್ಟು ಚೆನ್ನಾಗಿ ಆಡ್ತಾಳೆ ಅಂತ ಗಟ್ಟಿಯಾಗಿ ನಗ್ತಾನೆ ಸುಮೇಧ್. ಅದೇ ಸಮಯದಲ್ಲಿ ಕನ್ನಡಿ ಕಡೆ ತನ್ನಂತ ನೋಡಿಕೊಂಡು, ಗೇಮ್ ಶುರು ಮಾಡಿದ್ದು ನೀನು ಸುಮೇಧ್, ಮುಗಿಸೋದು ಮಾತ್ರ ನಾನೇ, ಗೇಮ್ಗೆ ಸಿದ್ಧನಾಗು ಅಂತ ಗಟ್ಟಿಯಾಗಿ ನಗ್ತಾಳೆ ಆರೋಹಿ. ಸಂಜೆ ಮನೆಗೆ ಬಂದ ಸುಮೇಧ್ ಆರೋಹಿಯನ್ನು ಅಸಲಿಗೆ ಗಮನಿಸದೆ ತನ್ನ ಲ್ಯಾಪ್ಟಾಪ್ನಲ್ಲೇನೋ ಕೆಲಸ ಮಾಡ್ತಿರ್ತಾನೆ. ಕೆಲಸ ಮುಗಿದ ನಂತರ ಅವನ ಮುಖದ ಮೇಲೆ ಒಂದು ರಾಕ್ಷಸ ನಗು ತಂದುಕೊಂಡು ಮೈ ಮುರಿದು ಆರೋಹಿಯ ಕಡೆ ನೋಡ್ತಾನೆ. ಏನೋ ಆಳವಾದ ಆಲೋಚನೆಯಲ್ಲಿ ಇರೋ ಅವಳ ಹತ್ರ ಹೋಗಿ ಎರಡು ಕೆನ್ನೆಗಳನ್ನ ಒತ್ತಿ ಹಿಡಿದು ಮುಂದೆ ಬಂದ ತುಟಿಯನ್ನು ಗಟ್ಟಿಯಾಗಿ ಕಚ್ತಾನೆ. ಆ ಅಂತ ಅರ್ಚಿ ಅವನ ಕಡೆ ಕೋಪದಿಂದ ನೋಡಿ, ಬ್ಲಡಿ ಹಾರ್ಟ್ಲೆಸ್ ಡೆವಿಲ್ ಅಂತ ಮನಸ್ಸಿನಲ್ಲಿ ಅಂದ್ಕೊಳ್ತಾಳೆ. ಅವಳ ಕಿವಿ ಹತ್ರ ಬಂದು, ಹೌದು ಬೇಬಿ, ನಾನು ಹೃದಯಹೀನ ಅಂತ ಅವಳನ್ನ ಎತ್ಕೊಂಡು ಕೆಳಗೆ ಕರ್ಕೊಂಡು ಹೋಗ್ತಾನೆ. ಊಟದ ಟೇಬಲ್ ಹತ್ರ ಕರ್ಕೊಂಡು ಹೋಗಿ ಚೇರ್ನಲ್ಲಿ ಕೂರಿಸ್ಕೊಂಡು ಸ್ವತಃ ತಾನೇ ಊಟ ಬಡಿಸಿ ತಿನ್ನಲು ಹೇಳ್ತಾನೆ. ಸುಮೇಧ್ ಯಾಕೆ ಹೀಗೆ ವರ್ತಿಸ್ತಿದ್ದಾನೆ ಅಂತ ಅರ್ಥವಾಗದೆ ಭಯದಿಂದ ಅವನ ಕಡೆ ನೋಡ್ತಾ ಊಟ ಮುಗಿಸ್ತಾಳೆ. ಆ ಕೂಡಲೇ ಮತ್ತೆ ಅವಳನ್ನ ಎತ್ಕೊಂಡು ರೂಮಿಗೆ ಕರ್ಕೊಂಡು ಹೋಗಿ ಬೆಡ್ ಮೇಲೆ ಮಲಗಿಸಿ ಅವನ ಪಕ್ಕದಲ್ಲಿ ಮಲಗಿ ಅವಳನ್ನ ತನ್ನ ಎದೆ ಮೇಲೆ ಎಳ್ಕೊಂಡು ತಲೆಯನ್ನು ನೇವರಿಸ್ತಾ, ಸುಖವಾಗಿ ನಿದ್ರಿಸು ಬೇಬಿ ಅಂತ ಹೇಳ್ತಾನೆ. ಸುಮೇಧ್ ಯಾಕೆ ಹೀಗೆ ಶಾಂತವಾಗಿ ವರ್ತಿಸ್ತಿದ್ದಾನೆ ಅಂತ ಅರ್ಥ ಆಗದೆ ಹಾಗೆ ಅವನ ಎದೆ ಮೇಲೆ ಮಲಗಿ ಕಣ್ಣು ಮುಚ್ಚಿಕೊಳ್ತಾಳೆ ಆರೋಹಿ. ಆರೋಹಿ ಮಲಗದ್ಲು ಅಂತ ಖಚಿತಪಡಿಸ್ಕೊಂಡ ನಂತರ ಅವಳನ್ನ ದಿಂಬಿನ ಮೇಲೆ ಸರಿಪಡಿಸಿ ಬಾಗಿಲು ಲಾಕ್ ಮಾಡಿ ಹೊರಗೆ ಹೋಗ್ತಾನೆ ಸುಮೇಧ್. ಅರಮನೆಯಲ್ಲಿರೋ ನೆಲಮಹಡಿಯ ಕಿಂಗ್ ಸೈಜ್ ಸೋಫಾದಲ್ಲಿ ಕೂತು ವೈನ್ ಕುಡಿಯುತ್ತಾ, ಏನಾದರೂ ತಿಳಿದಿದೆಯೇ ಅಂತ ಗಂಭೀರವಾಗಿ ಚೋಟು ಕಡೆ ನೋಡ್ತಾ ಹೇಳ್ತಾನೆ. ಹೌದು ಬಾಯ್, ನಮ್ಮ ಭದ್ರತಾ ತಂಡದಲ್ಲಿ ಒಬ್ಬನು ನಮ್ಮೊಂದಿಗೆ ಇರೋ ಪೊಲೀಸ್ ಏಜೆಂಟ್ನೊಂದಿಗೆ ಕೈ ಜೋಡಿಸಿದ್ದಾನೆ ಅಂತ ಹೇಳ್ತಾನೆ.
ಆ ಮಾತಿಗೆ ಅವನ ಮುಖದ ಮೇಲೆ ರಾಕ್ಷಸ ನಗು ಬಂದು ಸೇರುತ್ತೆ. ಸಂತೋಷವಾಗಿ ಸೆಕ್ಯೂರಿಟಿ ಕೆಲಸ ಮಾಡಿಕೊಂಡು ಲಕ್ಷ ಲಕ್ಷ ಸಂಬಳ ತಗೊಂಡು ಹೆಂಡತಿ ಮಕ್ಕಳೊಂದಿಗೆ ಸಂತೋಷವಾಗಿರದೆ ಅವರಿಗಿದೆಲ್ಲ ಅಗತ್ಯ ಇದೆಯಾ? ನನ್ನೊಂದಿಗೆ ಇದ್ಕೊಂಡು ನನಗೇ ಮೋಸ ಮಾಡಿ ನನ್ನ ಸಾವನ್ನು ತಾನೇ ಕೇಳಿ ಆಹ್ವಾನಿಸ್ಕೊಂಡಿದ್ದಾನೆ. ತುಂಬ ಕೆಟ್ಟ ನಿರ್ಧಾರ. ಅಷ್ಟಕ್ಕೂ ಯಾರವನು ಅಂತ ಕೇಳ್ತಾ ಗ್ಲಾಸ್ನಲ್ಲಿರೋ ವೈನ್ ಕುಡಿತಾನೆ ಸುಮೇಧ್. ಭಯದಿಂದ ಸುಮೇಧ್ನ ಕಡೆ ನೋಡ್ತಾ, ಸೆಕ್ಯೂರಿಟಿಯಲ್ಲಿ ಯಾರೋ ಒಬ್ಬರು ಮೋಸ ಮಾಡ್ತಿದ್ದಾರೆ ಅಂತ ತಿಳಿದಿದೆ, ಆದರೆ ಇಲ್ಲಿವರೆಗೆ ಅವನು ಯಾರಂತ ತಿಳಿದಿಲ್ಲ ಬಾಯ್. ಬೆಳಗ್ಗೆ ಆಗುವಷ್ಟರಲ್ಲಿ ಅವನು ಯಾರೆಂದು ನಿನ್ನ ಮುಂದಿರ್ತಾರೆ ಅಂತ ಹೇಳ್ತಾನೆ ಚೋಟು. ಮತ್ತೆ ಆ ಕಬೀರ್ಗೆ ಸಂಬಂಧಿಸಿದ ವರದಿ ಏನು? ಆ ಕಬೀರ್ ಯಾವುದೋ ದೊಡ್ಡ ಯೋಜನೆಯಲ್ಲಿದ್ದಾನೆ ಬಾಯ್. ಈ ಬಾರಿ ನಿನ್ನ ಮೇಲೆ ಚೆನ್ನಾಗಿಯೇ ಗಮನ ಇಟ್ಟಿದ್ದಾರೆ. ಮಲಗದೆ ಇಪ್ಪತ್ನಾಲ್ಕು ಗಂಟೆಗಳು ನಿನ್ನ ಮಾಹಿತಿ ಕಂಡುಹಿಡಿತಿದ್ದಾನೆ. ಅವನ ಯೋಜನೆ ಯಾರಿಗಾದರೂ ತಿಳಿದೇ ಹೊರಗೆ ಸೋರಿಕೆ ಆಗುತ್ತೆ ಅಂತ ಅಸಲಿಗೆ ಯಾರೊಂದಿಗೂ ಕೂಡ ಈ ವಿಷಯವನ್ನು ಚರ್ಚೆ ಮಾಡಿಲ್ಲ ಅಂತ ಹೇಳ್ತಾನೆ ಚೋಟು. ಸುಮೇಧ್ ವೈನ್ ಗ್ಲಾಸ್ ಪಕ್ಕಕ್ಕಿಟ್ಟು, ನನ್ನ ಜೀವನದಲ್ಲಿ ಯಾರೂ ಕೂಡ ಅವರ ಇಷ್ಟದಿಂದ ಬರೋದಿಲ್ಲ, ಅವರ ಇಷ್ಟದಿಂದ ಹೋಗಲು ಸಾಧ್ಯವಿಲ್ಲ ಕೂಡ. ಒಂದು ವೇಳೆ ಆ ಕಬೀರ್ ಏನಾದರೂ ಯೋಜನೆ ಮಾಡಿ ನನ್ನ ಮೇಲೆ ಗಮನ ಇಟ್ಟರೆ ಆ ಯೋಜನೆಯಲ್ಲಿಯೂ ಕೂಡ ನಾನೇ ಗೆಲ್ತೀನಿ. ಯಾಕಂದರೆ ಈ ಜಗತ್ತಿನಲ್ಲಿ ನನ್ನ ಮೇಲೆ ಯಾರೇ ಎಷ್ಟು ಯೋಜನೆ ಮಾಡಿದ್ರೂ ಆ ಯೋಜನೆಗೆ ಸಂಬಂಧಿಸಿದ ಪ್ರತಿಯೊಂದು ವಿವರವೂ ನನಗೆ ಗೊತ್ತು. ನನಗೆ ತಿಳಿಯದಂಥದ್ದೇನಿರೋದಿಲ್ಲ, because I am a death god ಅಂತ ನಗ್ತಾನೆ ಸುಮೇಧ್. ಆ ನಗುವಿನಲ್ಲಿಯೂ ಕೂಡ ಅಲ್ಲಿರೋರೆಲ್ರಿಗೂ ಯಾವುದೋ ರಹಸ್ಯ ಅಡಗಿದೆ ಅನ್ನಿಸ್ತಾ ಇದ್ದರೆ ಭಯದಿಂದ ಸುಮೇಧ್ನ ಕಡೆ ನೋಡ್ತಾ ಇರ್ತಾರೆ. ಆನಂತರ ಅಲ್ಲಿಂದ ತನ್ನ ರೂಮಿಗೆ ಹೋಗಿ ಮುದ್ದಾಗಿ ಮಲಗಿದ್ದ ಆರೋಹಿಯನ್ನು ನೋಡಿ ಒಂದು ನಗು ಬಂದು ಸೇರುತ್ತೆ ಅವನ ಮುಖದಲ್ಲಿ. ಅವಳ ಪಕ್ಕದಲ್ಲಿ ಸೇರಿ ಅವಳ ಕಡೆ ನೋಡುತ್ತಲೇ ನಿದ್ರೆಗೆ ಜಾರ್ತಾನೆ ಸುಮೇಧ್. ಬೆಳಗ್ಗೆ ನಿದ್ರೆಯಿಂದ ಎದ್ದ ಆರೋಹಿ ಸುತ್ತಲೂ ನೋಡ್ತಾಳೆ, ಅಲ್ಲಿ ಯಾರೂ ಕಾಣಿಸೋದಿಲ್ಲ. ಒಂದು ಕಡೆ ಆ ಕೋಣೆ ಪೂರ್ತಿ ತೀವ್ರವಾಗಿ ನೋಡ್ತಾಳೆ. ಈ ಕೋಣೆಯಲ್ಲಿಯೂ ಕೂಡ ಕ್ಯಾಮ್ರಾ ಇಟ್ಟಿದ್ದಾನ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಿದ್ದ ಆರೋಹಿಗೆ ಆವಾಗಲೇ ಡೋರ್ ತೆರೆದು ಒಳಗೆ ಸುಮೇಧ್ ಬರ್ತಿರೋದು ಕಾಣಿಸಿ ಮೌನವಾಗಿ ತಲೆ ತಗ್ಗಿಸ್ಕೊಳ್ತಾಳೆ. Good morning baby. ನಿನ್ನೊಂದಿಗಿದ್ರೆ ನನ್ನ ದಿನ ಗುಡ್ ಅಲ್ಲ, ವರ್ಸ್ಟ್ ಮಾರ್ನಿಂಗ್. ಅವಳ ಕೆನ್ನೆ ಮೇಲೆ ಮುತ್ತು ಕೊಡ್ತಾ, ಹಾಗಾದರೆ very very worst morning baby ಅಂತ ಹೇಳ್ತಾನೆ ಸುಮೇಧ್. ಅವನನ್ನು ತಳ್ಳಿ ದೂರ ಇರು, ನನ್ನ ಹತ್ರ ಬರಬೇಡ ಅಂತ ಕೋಪದಿಂದ ಅರ್ಚ್ತಾಳೆ. ಕೋಪದಿಂದ ಅವಳ ಸೊಂಟ ಹಿಡಿದು ಹತ್ರ ಕೆಳೆದು, ನಿನಗೆ ದೂರ ಇರೋಕ್ಕೆ ಇಲ್ಲಿಗೆ ನೀನು ಕರ್ಕೊಂಡು ಬಂದಿಲ್ಲ, ನೀನು ನನಗೆ ಪ್ರತಿ ಕ್ಷಣವೂ ನನ್ನ ಪಕ್ಕದಲ್ಲಿರೋದು ಬೇಕು. ಯಾಕಂದರೆ you are my obsession, ನೀನು ನನ್ನ ಅಗತ್ಯ ಮತ್ತು ನೀನು ನನಗೆ ತುಂಬ ಅಮೂಲ್ಯವಾದ ಹುಡುಗಿ ಅಂತ ಅವಳ ಕಣ್ಣುಗಳಲ್ಲಿ ನೋಡ್ತಾ ಹೇಳ್ತಾನೆ ಸುಮೇಧ್. ಅವನನ್ನೇ ನೋಡ್ತಿದ್ದ ಆರೋಹಿಯ ಕೆನ್ನೆಯನ್ನು ನೇವರಿಸ್ತಾ, ಹೌದು ಬೇಬಿ, ನೀನು ನನ್ನ ನೆಚ್ಚಿನ ಗೊಂಬೆ, ನಾನು ನಿನ್ನೊಂದಿಗೆ ಯಾವತ್ತೂ ಬೇಸರ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ತಾನೆ ಸುಮೇಧ್. ಆ ಮಾತಿಗೆ ಆರೋಹಿಗಳ ಕಣ್ಣುಗಳಲ್ಲಿ ನೀರು ತುಂಬಿಕೊಳ್ಳುತ್ತೆ. ಅವಳ ಕಣ್ಣೀರು ಒರೆಸಿ ವ್ಯಂಗ್ಯದ ನಗುವಿನೊಂದಿಗೆ ಅವಳ ಕಡೆ ನೋಡ್ತಾ, ನನಗಿಷ್ಟ ಆಯಿತು ನಿನ್ನ ಕಣ್ಣೀರು, ಯಾವಾಗಲೂ ನನ್ನಿಂದಲೇ ನಿನ್ನ ಕಣ್ಣಿಂದ ಬರಬೇಕು ಅಂತ ಹೇಳ್ತಾನೆ ಸುಮೇಧ್.
ಏನೂ ಮಾತನಾಡದೆ ಮೌನವಾಗಿರೋ ಆರೋಹಿ ಕೆನ್ನೆ ಮೇಲೆ ಮುತ್ತು ಕೊಡ್ತಾ, ಬೇಗ ರೆಡಿಯಾಗು, ಕೆಳಗೆ ಬಾ, ತಿಂಡಿ ನಂತರ ನಾವಿಂದು ಹೊರಗೆ ಹೋಗ್ತಿದ್ದೀವಿ, ನಿನಗೆ ನ್ಯೂಜಿಲ್ಯಾಂಡ್ ಪೂರ್ತಿ ಹೇಗಿರುತ್ತೆ ಅಂತ ತೋರಿಸ್ತೀನಿ ಅಂತ ಹೇಳ್ತಾನೆ ಸುಮೇಧ್. ಕೋಪದಿಂದ ಅವನ ಕಡೆ ನೋಡ್ತಾ, ನಾನು ಎಲ್ಲಿಗೂ ಬರಲ್ಲ ಅಂತ ಹೇಳ್ತಾಳೆ. ಆ ಮಾತು ಕೇಳಿ ಕಣ್ಣು ಮುಚ್ಚಿಕೊಂಡು ಕುತ್ತಿಗೆ ಹಿಂದೆ ಕೈ ಹಾಕಿ ನೇವರಿಸ್ಕೊಂಡು ತನ್ನ ಕೋಪ ನಿಯಂತ್ರಿಸ್ಕೊಳ್ತಾ, ನಾನು ನಿನ್ನೊಂದಿಗೆ ಬರ್ತೀಯಾ ಅಂತ ಕೇಳಲಿಲ್ಲ, ನೀನು ನನ್ನೊಂದಿಗೆ ಬರ್ತೀಯಾ ಅಂತ ಹೇಳ್ತಿದ್ದೀನಿ. ನಾನು ಹೀಗೆ ಹೇಳಿದ್ರಾಗ ನೀನು ಮಾಡದಿದ್ದರೆ ಆ ನಂತರ ನೀನು ತುಂಬ ನೋವು ಪಡಬೇಕಾಗುತ್ತೆ ಬೇಬಿ ಅಂತ ಅಲ್ಲಿಂದ ಹೋಗ್ಬಿಡ್ತಾನೆ ಸುಮೇಧ್. ಸುಮೇಧ್ ಹೋದ್ಮೇಲೆ ವಾಶ್ರೂಮ್ಗೆ ಹೋಗಿ ಫ್ರೆಶ್ ಆಗಿ ಹೊರಗೆ ಬಂದು ಬೆಡ್ ಮೇಲಿದ್ದ ಡ್ರೆಸ್ ನೋಡಿ ಆ ಡ್ರೆಸ್ ಹಾಕೊಂಡು ಕೆಳಗೆ ಹೋಗ್ತಾಳೆ ಆರೋಹಿ. ತಾನು ಆರಿಸಿದ ಜೀನ್ಸ್, ಕ್ರಾಪ್ ಟಾಪ್, ಮಂಡಿಯವರೆಗೆ ಇರೋ ಜಾಕೆಟ್ನಲ್ಲಿ ತುಂಬ ತುಂಬ ಸ್ಟೈಲಿಶ್ ಆಗಿ ಸುಂದರವಾಗಿರ್ತಾಳೆ ಆರೋಹಿ. ಅವಳು ಬರೋ ಮುನ್ನವೇ ಸುಮೇಧ್ ಅವಳ ಹತ್ರ ಹೋಗಿ ಕೈ ಹಿಡ್ಕೊಂಡು ಊಟದ ಟೇಬಲ್ ಹತ್ರ ಕರೆತಂದು ಚೇರ್ನಲ್ಲಿ ಕೂರಿಸ್ಕೊಂಡು, you are looking hot baby ಅಂತ ತಿಂಡಿ ಬಡಿಸ್ತಾನೆ. Thank you ಅಂತ ಸಣ್ಣದಾಗಿ ಹೇಳಿ ಇಬ್ಬರು ಕೂಡ ತಿಂಡಿ ತಿಂದ ನಂತರ ಹೊರಗೆ ಹೋಗ್ತಾರೆ. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ನ್ಯೂಜಿಲ್ಯಾಂಡ್ ಪೂರ್ತಿ ಕೂಡ ಸುತ್ತಾಡಿ ಮಧ್ಯಾಹ್ನ ಆಗುವಷ್ಟರಲ್ಲಿ ಆರೋಹಿಗೆ ಹಸುವಾಗಿದೆ ಎಂದಾಗ ಒಂದು ಉತ್ತಮವಾದ ರೆಸ್ಟೋರೆಂಟ್ ಮುಂದೆ ಕಾರ್ ನಿಲ್ಲಿಸಿ ಆರೋಹಿ ಕೈ ಹಿಡ್ಕೊಂಡು ಒಳಗೆ ಕರ್ಕೊಂಡು ಹೋಗ್ತಾನೆ ಸುಮೇಧ್. ಏನು ತಿಂತೀಯಾ? ಏನಾದರೂ ಪರವಾಗಿಲ್ಲ ಅಂತ ಆರೋಹಿ ಹೇಳಿದ್ದಕ್ಕೆ ಅವಳ ಮುದ್ದುತನಕ್ಕೆ ನಕ್ಬಿಡ್ತಾನೆ ಸುಮೇಧ್. ಆ ನಂತರ ತನಗಿಷ್ಟವಾದದ್ದನ್ನು ಆರ್ಡರ್ ಮಾಡಿ ಆರೋಹಿ ಕಡೆ ನೋಡ್ತಾನೆ. ಯಾಕೆ ನನ್ನ ಕಡೆ ನೋಡ್ತಿದ್ಯಾ? ನೋಡಬೇಕು ಅನ್ನಿಸ್ತು. And you are so cute, I can't control myself ಅಂತ ಹೇಳ್ತಾನೆ ಸುಮೇಧ್. ನಿನ್ಗೆ ಯಾವಾಗಲೂ ಅದೇ ಚಿಂತೆನಾ? ಆವಾಗಲೇ ವೇಟರ್ ಊಟ ತೆಗೆದುಕೊಂಡು ಬಂದು ಬಡಿಸ್ತಿದ್ದಾಗ ಸ್ವಲ್ಪ ಆರೋಹಿಯ ಡ್ರೆಸ್ ಮೇಲೆ ಬಿದ್ದಿದ್ದರಿಂದ ಕೋಪದಿಂದ ಅವನ ಕಾಲರ್ ಹಿಡ್ಕೊಂಡು, what the hell, ನಿನಗೆ ಬುದ್ಧಿ ಇಲ್ವಾ ಅಂತ ಗಟ್ಟಿಯಾಗಿ ಅರ್ಚ್ತಾನೆ ಸುಮೇಧ್. ವೇಟರ್ ತುಂಬ ಗಾಬರಿಯಾಗಿ, ಕ್ಷಮಿಸಿ ಸರ್, ದಯವಿಟ್ಟು, ತಪ್ಪಾಗಿದೆ ಅಂತ. ನೀನು ಅಂತ ಪಾಕೆಟ್ನಿಂದ ಗನ್ ತೆಗೆದಿದ್ದ ಸುಮೇಧ್ ಕೈ ಗಟ್ಟಿಯಾಗಿಟ್ಕೊಂಡು, ಪ್ಲೀಸ್ ಸುಮೇಧ್ ಶಾಂತವಾಗು, ಏನೋ ತಪ್ಪಾಗಿ ನನ್ನ ಮೇಲೆ ಬಿದ್ದಿದೆ, ದಯವಿಟ್ಟು ಬಿಟ್ಬಿಡು ಅಂತ ಆರೋಹಿ ಹೇಳಿದ್ರಿಂದ ನೀನು ಹೋಗ್ಬೋದು ಅಂತ ಹೇಳೋ ತಡ ಅಲ್ಲಿಂದ ಆ ವೇಟರ್ ಓಡ್ ಹೋಗ್ತಾನೆ. ಯಾಕೆ ನಿಲ್ಲಿಸ್ತೆ ನನ್ನ ಅಂತ ಗಂಭೀರವಾಗಿ ಆರೋಹಿ ಕಡೆ ನೋಡ್ತಾನೆ. ಪ್ರತಿಯೊಂದು ಜಾಗದಲ್ಲಿ ನಿನ್ನ ಕೋಪ ತೋರಿಸಿ ಗನ್ ತೆಗೆದು ಮನುಷ್ಯರನ್ನ ಕೊಲ್ಲೋದು ಅಷ್ಟು ಅಗತ್ಯವಾ? ನಿನಗೆ ಮನುಷ್ಯರ ಮೌಲ್ಯ ತಿಳಿದಿಲ್ವಾ ಅಂತ ಕೇಳ್ತಾಳ ಆರೋಹಿ. ನಿನ್ನ ಮಾತುಗಳನ್ನ ನಿಯಂತ್ರಿಸು ಬೇಬಿ ಅಂತ ಸುಮೇಧ್ ಹೇಳಿದ್ದಕ್ಕೆ ಸುಮೇಧ್ನ ಕಡೆ ನೋಡ್ತಾಳೆ. ಅಷ್ಟರಲ್ಲಾಗಲೇ ಅವನ ಕೋಪವನ್ನು ನಿಯಂತ್ರಿಸ್ಕೊಳ್ತಿದ್ದಾನೆ ಅಂತ ಅರ್ಥ ಆಗಿ ನಾನು ವಾಶ್ರೂಮ್ಗೆ ಹೋಗಬೇಕು ಅಂತ ಅಲ್ಲಿಂದ ಹೋಗ್ಬಿಡ್ತಾಳೆ ಆರೋಹಿ. ಆರೋಹಿ ಹೋದ ಮೇಲೆ ಯಾರಿಗೋ ಕರೆ ಮಾಡಿ ಅವನ ಕಾಲು ಕೈ ಮುರಿದು ಹಾಸ್ಪಿಟಲ್ನಲ್ಲಿ ಸೇರಿಸಿ ಅಂತ ಹೇಳಿ ಕರೆ ಕಟ್ ಮಾಡಿ ಆರೋಹಿ ಹೋದ ಕಡೆ ನೋಡುತ್ತಾ ವ್ಯಂಗ್ಯವಾಗಿ ನಗ್ತಾನೆ ಸುಮೇಧ್. ನಾನಲ್ದೆ ನೀನು ಬೇರೆ ಯಾರಿಂದಲೂ ಸ್ವಲ್ಪವೂ ತೊಂದರೆ ಪಟ್ಟರೆ ನನಗೆ ನಿಜಕ್ಕೂ ಇಷ್ಟ ಆಗೋದಿಲ್ಲ ಅಂತ ಅಂದ್ಕೊಳ್ತಾನೆ ಸುಮೇಧ್. ವಾಶ್ರೂಮ್ನಲ್ಲಿ ತನ್ನ ಜಾಕೆಟ್ ಕ್ಲೀನ್ ಮಾಡಲ್ಲಿಂದ ಹೊರಗೆ ಬರ್ತಿದ್ದ ಆರೋಹಿ ಕೈಯನ್ನು ಯಾರೋ ಹಿಡಿದು ಪಕ್ಕಕ್ಕೆಳೆದು ಅವಳ ಬಾಯಿಯನ್ನು ಮುಚ್ಚುತ್ತಾರೆ. ಅನಿರೀಕ್ಷಿತ ಕ್ರಿಯೆಗೆ ಗಾಬರಿ ಮತ್ತು ಭಯದಿಂದ ನೋಡಿದ ಆರೋಹಿ ಆಘಾತದಿಂದ ಹಾಗೆ ನಿಂತುಬಿಡ್ತಾಳೆ. ನೀನು ನೀನು ಇಲ್ಲೇನು ಮಾಡ್ತಿದ್ಯಾ? ನನಗೆ ನಿನ್ನ ಬಗ್ಗೆ ತುಂಬ ಚಿಂತೆ ಆಗಿತ್ತು, ಅದಕ್ಕೆ ಇಲ್ಲಿಗೆ ಬಂದೆ. ಸುತ್ತಲೂ ಒಂದು ಬಾರಿ ನೋಡಿ ಮತ್ತೆ ಅವನ ಕೈ ಹಿಡ್ಕೊಂಡು ವಾಶ್ರೂಮ್ ಕರ್ಕೊಂಡು ಹೋಗಿ, ಈಗ ಹೇಳು ಯಾಕೆ ಬಂದಿದ್ಯಾ? ಆರೋಹಿ, ಇದು ಲೇಡೀಸ್ ವಾಶ್ರೂಮ್. ನನಗೋಸ್ಕರ ನನ್ನ ಹಿಂದೆ ಇಷ್ಟು ದೂರ ಬಂದೆ. ವಾಶ್ರೂಮ್ಗೆ ಬರೋದು ಅಷ್ಟು ದೊಡ್ಡ ವಿಷಯವೇನಲ್ಲ, ಆದರೆ ವಿಷಯ ಹೇಳು. ಹೇಗಿದೆಯಾ? ನೀನು ಚೆನ್ನಾಗಿದೆಯಾ ಅಲ್ವಾ? ನಿನ್ನ ಎದುರಿಗೆ ಇದ್ದೀನಂದರೆ ಚೆನ್ನಾಗೇ ಇರೋ ಹಾಗೆ ಅಲ್ವಾ? ಅವನು ಆರೋಹಿಯ ಭುಜದ ಮೇಲೆ ಕೈ ಹಾಕಿ, ನೀನು ನಿಜವಾಗಿಯೂ ಚೆನ್ನಾಗಿದೆಯಾ ಅಂತ ಕೇಳ್ತಾನೆ. ಆ ಮಾತು ಕೇಳಿದ ನಂತರ ಆರೋಹಿ ಅಳುವನ್ನು ನಿಯಂತ್ರಿಸಲಾಗದೆ ಅಳ್ತಾ, ಅವನು ನನ್ನನ್ನು ಬಳಸ್ಕೊಳ್ತಿದ್ದಾನೆ, ಅವನು ನನ್ನ ದೇಹನ ಬಳಸ್ತಿದ್ದಾನೆ, ನನಗಿಷ್ಟ ಇಲ್ಲದಿದ್ದರೂ ಬಿಡ್ತಿಲ್ಲ, ನರಕ ತೋರಿಸ್ತಿದ್ದಾನೆ ಅಂತ ಹೇಳ್ತಾಳೆ. ಗಟ್ಟಿಯಾಗಿ ಕಣ್ಣು ಮುಚ್ಚಿ ತೆರೆದು, ಆರೋಹಿ ದಯವಿಟ್ಟು ನಿನ್ನನ್ನು ನೀನು ನಿಯಂತ್ರಿಸ್ಕೊ, ಸರಿ ಹೋಗುತ್ತೆ ಅಂತ ಹೇಳ್ತಾನವನು. ಗಟ್ಟಿಯಾಗಿ ಉಸಿರು ತೆಗೆದುಕೊಂಡು ಕಣ್ಣೀರನ್ನು ಒರೆಸಿ, ನೀನು ಹೇಳಿದ ನಿಜ, ನಾನು ಹೀಗೆ ಭಾವನಾತ್ಮಕವಾಗಿ ಆಗಬಾರ್ದು ಅಂತ ತನ್ನನ್ನು ತಾನು ಪ್ರೇರೇಪಿಸಿಕೊಂಡು ಅವನ ಕಡೆ ನೋಡ್ತಾಳೆ. ನೀನು ಎರಡು ದಿನದಲ್ಲಿ ಇದು ಮಾಡಬೇಕು, ಆದರೆ ನಾನು ಹೇಗೆ? ನೀನು ಮಾಡಬಲ್ಲೆ, ನಿನ್ನ ಮೇಲೆ ನನಗೆ ಆ ನಂಬಿಕೆ ಇದೆ. ಹ್ಞೂ ಅಂತ ಏನೋ ಹೇಳ್ತಿದ್ದ ಆರೋಹಿಗೆ ಹೊರಗಿನಿಂದ ಸುಮೇಧ್ನ ಕರೆ ಕೇಳಿ ಮೌನವಾಗಿಬಿಡ್ತಾಳೆ. ಆರೋಹಿ, ನೀನು ಒಳಗಡೆ ಇದೆಯಾ ಅಂತ ಡೋರನ್ನು ಬಡಿತಾ ಇರ್ತಾನೆ ಸುಮೇಧ್. ನೀನು ಇಲ್ಲೇ ಇರು, ನಾನು ಹೋದ ಮೇಲೆ ಹೊರಗೆ ಬಾ ಅಂತ ಹೇಳಿ ಡೋರ್ ತೆಗೆದು ಸುಮೇಧ್ನ ಮುಂದೆ ನಿಲ್ತಾಳೆ. ಅವಳ ಕೈ ಹಿಡ್ಕೊಂಡು ಕೆನ್ನೆಗಳ ಮೇಲೆ ಎರಡೂ ಕೈ ಹಾಕಿ, ನಿನ್ನ ಕಣ್ಣುಗಳು ಯಾಕೆ ಕೆಂಪಾಗಿವೆ ಅಂತ ಕೇಳ್ತಾನೆ ಸುಮೇಧ್. ಏನು ಮಾತಾಡದೆ ಮೌನವಾಗಿರೋ ಆರೋಹಿ ಕಡೆ ನೋಡುತ್ತಲೇ, ನೀನು ಇಲ್ಲಿವರೆಗೆ ಅತ್ತಿದೆಯಾ ಅಂತ ಕೇಳ್ತಾನೆ. ಸುಮೇಧ್ನ ಕೈಯನ್ನು ಬೀಸಿ ಹೊಡೆದು, ನಿನ್ನೊಂದಿಗಿದ್ದರೆ ಇಪ್ಪತ್ನಾಲ್ಕು ಗಂಟೆಯು ಅಳೋದು ಬಿಟ್ಟು ಸಂತೋಷ ಇರೋದಿಲ್ಲ ಅಂತ ಹೇಳ್ತಾಳೆ ಆರೋಹಿ. ಆರೋಹಿಯ ಎರಡೂ ಕೆನ್ನೆಗಳನ್ನ ಗಟ್ಟಿಯಾಗಿ ಒತ್ತಿ ಕೋಪದಿಂದ ಅವಳ ಕಡೆ ನೋಡ್ತಾ, ಇಂದು ನನ್ನ ಕೈಯನ್ನು ನಿನ್ನ ಮೈಯಿಂದ ಪಕ್ಕಕ್ಕೆ ತಪ್ಪಿಸೋ ಸಾಹಸ ಮಾಡಿದ್ಯಾ, ಮುಂದಿನ ಬಾರಿ ಹಾಗೆ ಮಾಡೋ ಆಲೋಚನೆ ಕೂಡ ನಿನ್ನ ಮನಸ್ಸಿಗೆ ಬರಬಾರ್ದು, ಅರ್ಥ ಆಯ್ತಾ? ಮತ್ತು ನನಗೆ ಇಷ್ಟ ಬಂದಾಗ ನಿನ್ನನ್ನು ಮುಟ್ತೀನಿ, ನಿನ್ನ ಮೈ ಮೇಲೆ ಪ್ರತಿಯೊಂದು ಜಾಗನ ಮುಟ್ಟೋ ಹಕ್ಕು ನನಗಿದೆ. ಮತ್ತು ಇನ್ನೊಂದು ವಿಷಯ, ನಿನ್ನ ಮೈ ಮೇಲೆ ನನ್ನ ಗುರುತು ಬಿದ್ದು ಹೋಗಿದೆ, ಅದನ್ನು ನೀನು ತೆಗೆದು ಹಾಕೋದಕ್ಕೆ ಸಾಧ್ಯ ಇಲ್ಲ, ತೆಗೆದು ಹಾಕಲು ಪ್ರಯತ್ನಿಸಬೇಡ ಕೂಡ, ಅರ್ಥ ಆಯ್ತಾ? ಹ್ಞೂ ಅಂತ ತಲೆ ಆಡಿಸ್ತಾಳೆ ಆರೋಹಿ. ಆನಂತರ ಪಾಕೆಟ್ನಿಂದ ಕರ್ಚೀಫ್ ತೆಗೆದು ಆರೋಹಿ ಮುಖ ಪೂರ್ತಿ ಒರೆಸಿ ಟೇಬಲ್ ಹತ್ತಿರ ಕರ್ಕೊಂಡು ಹೋಗಿ ಊಟ ಆದಮೇಲೆ ಅಲ್ಲಿಂದ ಹೊರಗೆ ಕರ್ಕೊಂಡು ಬರ್ತಾನೆ. ಕಾರ್ ಹತ್ತಿರ ಹೋದ್ಮೇಲೆ, ನಾನು ಇನ್ನು ಹೊರಗೆ ಸುತ್ತಾಡಲು ಸಾಧ್ಯ ಇಲ್ಲ, ಮನೆ ಕರ್ಕೊಂಡು ಹೋಗು ಅಂತ ಹೇಳ್ತಾಳೆ ಆರೋಹಿ. ಆ ಮಾತು ಕೇಳಿ ಅವಳ ಮೈ ಮೇಲಿದ್ದ ಜಾಕೆಟ್ ತೆಗೆದು ಕಾರ್ನಲ್ಲಿ ಎಸೆದು ಬಿಡ್ತಾನೆ. ಈಗ ಮತ್ತೆ ಏನು ಮಾಡ್ತಾನೋ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾಳೆ ಆರೋಹಿ.
ಅವಳ ಕಿವಿ ಹತ್ರ ಸಣ್ಣದಾಗಿ, ಚಿಂತಿಸಬೇಡ ಬೇಬಿ, ಈಗ ನಾನೇನು ಮಾಡೋದಿಲ್ಲ, ಜಾಕೆಟ್ ಹಾಳಾಗಿ ಹೋಗಿದೆ, ಅದಕ್ಕೆ ತೆಗೆದು ಪಕ್ಕಕ್ಕಿಟ್ಟಿದ್ದೀನಿ ಅಂತ ಹೇಳಿ ಹಿಂದಿರುಗ್ತಿದ್ದ ಸುಮೇಧ್ಗೆ ಸರಿಯಾಗಿ ಸುಮೇಧ್ನ ಹಿಂದೆ ಅವನಿರ್ತಾನೆ. ಎಲ್ಲಿ ಸುಮೇಧ್ ಅವನನ್ನು ನೋಡ್ಬಿಡ್ತಾನೋ ಅಂತ ಭಯದಿಂದ ನಡುಗ್ತಾ ಏನು ಮಾಡಬೇಕು ಅಂತ ತಿಳಿಯದೆ ಸುಮೇಧ್ನ ಕಾಲರ್ ಹಿಡ್ಕೊಂಡು ಹತ್ರಕ್ಕೆಳೆದು ಅವನ ತುಟಿಗಳನ್ನ ಮುಟ್ತಾಳೆ. ಆರೋಹಿ ಹಾಗೆ ಮಾಡಿದ ಕೂಡಲೇ ಆಘಾತದಿಂದ ಅವಳ ಕಡೆ ನೋಡ್ತಾನೆ ಸುಮೇಧ್. ಯಾಕಂದರೆ ಆರೋಹಿಯಿಂದ ಮುತ್ತು ಅನಿರೀಕ್ಷಿತ, ಎಂದಿಗೂ ತಾನಾಗಿ ಹೀಗೆ ಮಾಡ್ತಾಳೆ ಅಂತ ಸುಮೇಧ್ ಅಂದ್ಕೊಂಡಿರಲಿಲ್ಲ. ಆ ನಂತರ ಮೃದುವಾದ ಮುತ್ತು ಕ್ರಮೇಣ ಆಳವಾಗಿ ಬದಲಾಗಿದ್ದರಿಂದ ಅದು ರಸ್ತೆ ಅಂತ ಕೂಡ ಇಬ್ಬರು ಮರೆತು ಬಿಡ್ತಾರೆ. ಈ ಮಧ್ಯೆ ಅಲ್ಲಿಂದ ಅವನು ನಿಧಾನವಾಗಿ ಜಾರ್ಕೊಳ್ತಾನೆ. ಮುತ್ತಿನಲ್ಲಿ ಇಬ್ಬರು ಎಷ್ಟು ಮುಳುಗಿ ಹೋಗ್ತಾರೆ ಅಂದರೆ ಕಣ್ಣು ಮುಚ್ಕೊಂಡು ಆ ಮುತ್ತನ್ನು ಅನುಭವಿಸ್ತಾ ಇರ್ತಾರೆ. ಅವರಿಬ್ಬರು ರಸ್ತೆ ಮೇಲೆ ಹಾಗೆ ಮುತ್ತು ಕೊಡ್ತಿರೋದನ್ನು ನೋಡಿದ ಜನರು ಚಪ್ಪಾಳೆ ತಡ್ತಾರೆ. ಚಪ್ಪಾಳೆ ಶಬ್ದಕ್ಕೆ ಕಣ್ತೆರೆದು ನೋಡಿದ ಆರೋಹಿ ಸುಮೇಧ್ನನ್ನು ಬಿಡಲು ನೋಡಿದ್ರೂ ಕೂಡ ಅವನು ಮಾತ್ರ ಅವಳನ್ನ ಬಿಡದೆ ಹಾಗೆ ಮುತ್ತು ಕೊಡ್ತಾ ಇಪ್ಪತ್ತು ನಿಮಿಷಗಳ ನಂತರ ಅವಳನ್ನ ಬಿಡ್ತಾನೆ. ಆಗ ಸುತ್ತಲೂ ನೋಡಿದ ಆರೋಹಿಗೆ ಅವರಿಬ್ಬರನ್ನೇ ತುಂಬ ಜನರು ನೋಡ್ತಿರೋದ್ರಿಂದ ನಾಚಿಕೆಯಿಂದ ಕೆನ್ನೆಗಳು ಕೆಂಪಾಗಿ ಹೋಗಿ ಅಲ್ಲಿ ಇರಲು ಸಾಧ್ಯವಾಗದೆ ಕಾರ್ನೊಳಗೆ ಹೋಗಿ ಕೂತು ಮುಖದ ಮೇಲೆ ಎರಡು ಕೈಗಳನ್ನ ಹಾಕ್ಕೊಂಡು ಹಾಗೆ ಉಳಿದ್ಬಿಡ್ತಾಳೆ ಆರೋಹಿ. ಕತೆ ಮುಂದುವರಿಯುತ್ತೆ. Thank you.